ಸರ್, ಇವಾಗ ಅಕ್ರಮ ಗಣಿಗಾರಿಕೆ ಬಗ್ಗೆ ನಾವು ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದೀವಿ ಇ ಇ ಸರ್ ಹತ್ರ. ಕಂಪ್ಲೇಂಟ್ ಮಾಡಿದ್ಮೇಲೆ ಈ ಸೋಮವಾರ ಪಾರಂಡಹಲ್ಲಿ ಪಂಚಾಯಿತಿ, ಕೆ ಜಿ ಎಫ್ ತಾಲೂಕು.
ಯಾವ ಪಂಚಾಯತಿ?
ಇದೇ ಹದಿನಾರನೇ ತಾರೀಕು ನಾವು ಅಕ್ನಾಲೇಜ್ಮೆಂಟ್ ಕೊಟ್ಟಿದ್ದೀವಿ, ಈ ಥರ ಕೆಲಸ ನಿಲ್ಲಿಸಬೇಕು ಅಂತ. ಅಕ್ನಾಲೇಜ್ಮೆಂಟ್ ಕೊಟ್ಟ ಮೇಲೇನು ಹದಿನೇಳನೇ ತಾರೀಕು ಹದಿನೆಂಟನೇ ತಾರೀಕು ತಿರ್ಗಾ ಕೆಲಸ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀವಿ.
ಎಲ್ಲ ಜೆ ಸಿ ಬಿ ಅಲ್ಲಿ ಕೆಲಸ ಮಾಡಿರೋದು.
ಇದು ಇಷ್ಟೊತ್ತಿಗೆ ಒಂದು ಮೂರು ಸಲ ಕೊಟ್ಟಿದ್ವಿ ಸರ್ ಅಬ್ಜೆಕ್ಷನು, ಅವಾಗೂ ಮಾಡ್ತಾನೆ ಇದ್ದಾರೆ. ನಿಲ್ಲಿಸ್ತೀವಿ ಅಂತಾರೆ, ತಿರ್ಗಾ ನಾರ್ಮಲಾಗಿ ಮಾರನೇ ದಿವಸ ಸ್ಟಾರ್ಟ್ ಮಾಡ್ತಾರೆ.
ಕೇಳಕ್ಕೆ ಹೋದ್ರೆ ಎಲ್ಲ ಡೆವಲಪ್ಮೆಂಟ್ ಮಾಡೋದು.
ಹಾಂ, ಡೆವಲಪ್ಮೆಂಟ್ ಆಗೋದು ಬೇಡವಾ ಅಂತಾರೆ.
ಅದು ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಊರಲ್ಲಿ ಮಾಡ್ಬೇಕು ಸರ್. ಆಚೆ ಕೆರೆಯಲ್ಲಿ, ಸ್ಮಶಾನ ಹತ್ರ ಅದೆಲ್ಲ ಮಾಡ್ತಾರೆ.
ಸರ್, ನಮ್ಮ ಸರ್ ನಮ್ಮ ಅಬ್ಜೆಕ್ಷನ್ ಏನಂದರೆ ಊರೊಳಗಡೆ ಯಾವ
ಸೊ ಇದು ಇದು ಒಂದು ನಿಮಿಷ ಇರೋದು ಫಾರ್ ಎಕ್ಸಾಂಪಲ್ ಒಂದು ಎಂಪ್ಲಾಯ್ಮೆಂಟ್
ಎಲ್ಲ ಹೇಳ್ಬಿಡ್ಲಿ, ಮತ್ತೆ ಮಾತಾಡೋಣ. ಸುಮ್ಮನೆ
ಎಂಪ್ಲಾಯ್ಮೆಂಟ್ ಎಷ್ಟಿರೋದು ಏಯ್ಟೀನ್ ಟು ಫಿಫ್ಟಿ ನೈನ್, ಎಪ್ಪತ್ತು ವರ್ಷದ ಅಜ್ಜಿ ಕೆಲಸ ಮಾಡೋಕ್ಕಾಗತ್ತಾ? ಅವ್ರ ಫೋಟೋ ಹಾಕ್ತಾರೆ. ಸೆವೆಂಟಿ ಫೈವ್ ಇಯರ್ಸ್, ಬಗ್ದ್ರೆ ಸೊಂಟ ನೋವು, ನಡೆದ್ರೆ ಕಾಲು ನೋವು, ಅಂಥವ್ರು ಹೆಸರು ಫೋಟೋ ಹಾಕ್ಬಿಟ್ಟು ಇವರು ಕೆಲಸ ಮಾಡಿದ್ದಾರೆ ಅಂತ ಫೋಟೋ ಹಾಕ್ತಾರೆ. ಈ ಏರಿಯಾ ಈ ಊರು ಮೆಂಬರ್ ಅವ್ರ ಮಗ ಕೆಲಸ ಮಾಡ್ತಾರ, ಫೋಟೋ ಹಾಕಿದ್ದಾರೆ. ಈ ಊರು ನಾವು ವಾಟರ್ ಸ ವಾಟರ್ ವಾಟರ್ ಕೆಲಸ ಮಾಡೋರು ಸೀನಾ ಅಂತ, ಅವನು ಅದಕ್ಕೆ ನಿಂತ್ಕೊಂಡು ನೀವು ನಿಲ್ಸ್ಕೊಂಡು ನಾನು ಕೆಲಸ ಮಾಡಿದ್ದೀನಿ ಅಂತ. ಈ ಥರ ಬೇಕಾಯ್ತಾ?
ಇವಾಗ ಅಲ್ಲಿ ವಾಟರ್ ಮ್ಯಾನ್ ಸಂಬಳನೂ ಕೊಡ್ತಾರೆ ಆತ್ನಿಗೆ, ಇಲ್ಲಿ ಕೂಲಿ ಕೆಲಸ ಅಂತೂ ಬಿಲ್ ಮಾಡ್ತಾರೆ.
ಸರ್, ಒಬ್ಬ ಮೆಂಬರ್ ಕೆಲಸ ಕೂಲಿ ಕೆಲಸ
ಒಬ್ಬ ಸ್ಕೂಲ್ ಟೀಚರು ಆಕೆದು ಇದೆ, ಆ ಸ್ಕೂಲ್ ಟೀಚರ್ ಕೆಲಸ ಮಾಡ್ತಾ ಇದ್ದಾಳೆ, ಅಲ್ಲಿ ಅಟೆಂಡೆನ್ಸ್ ಬೇಕಾದ್ರೆ ತರಿಸ್ತೀನಿ. ಕಾಲೇಜ್ ಹುಡುಗ ಕೊಟ್ಟಿದ್ದಾರೆ, ಕಾಲೇಜ್ ಹುಡುಗ ಕಾಲೇಜ್ ಅಟೆಂಡೆನ್ಸ್ ನಾನು ತಂದು ಕೊಡ್ತೀನಿ.
ಸರ್, ಅದೇ ಅವ್ರೇನು ಕಷ್ಟ ಮಾಡಲಿ, ಎಪ್ಪತ್ತು ವರ್ಷದ ಅಜ್ಜಿ ಕೆಲಸ ಮಾಡೋಕ್ಕಾಗತ್ತಾ? ಅವರು ನಿಲ್ಲಿಸಿ ಫೋಟೋ ತೆಗೆದ್ಬಿಟ್ಟು ಆ ಹೆಸರಲ್ಲಿ ದುಡ್ಡು ತಗೊಂತಾರೆ.
ಎಲ್ಲಿ ಮಾಡಿದ್ದಾರೆ, ಏನು?
ಸರ್, ಗೋಕುಂಟೆ ಕಾಮಗಾರಿ ಅಂತ ಮಾಡ್ತಾ ಇದ್ದಾರೆ ಸರ್. ಅಲ್ಲಿ ನೋಡಿದ್ರೆ ವರ್ಕಿಂಗ್ ಟೈಮಲ್ಲಿ ಯಾರೂ ಇರಲ್ಲ.
ಜೆ ಸಿ ಬಿ ಬಂದು ಕೆಲಸ ಮಾಡುತ್ತೆ, ಆದರೆ ಎಂಡ್ ಆಫ್ the day ಅಲ್ಲಿ ಹೋಗಿ ಫೋಟೋ ತೆಗೆದ್ಬಿಟ್ಟು ಅಪ್ಲೋಡ್ ಮಾಡ್ತಾರೆ, ಈ ಥರ ಜನ ಮಾಡಿದ್ದಾರೆ ಅಂತ ಜನ ನಿಲ್ಲಿಸ್ಬಿಟ್ಟು ಫೋಟೋ ಹಿಡಿತಾರೆ.
ಮಾಡೋದೆಲ್ಲ ಕೆಲಸ ಜೆ ಸಿ ಬಿ. ಬಟ್ ಇಷ್ಟೊಂದು ಜನಗಳು
ಅದರಲ್ಲಿ ನಿಮ್ಮಲ್ಲಿ ದಾಖಲೆ ಏನಿದೆ ಸರ್?
ಇದೆ,
ಇದೆ, ಇದೆ, ಎಲ್ಲ ಕೊಟ್ಟಿದ್ದೀವಿ.
ಎಲ್ಲ ಡಾಕ್ಯುಮೆಂಟ್ಸ್ ನಿಮ್ಗೆ ಕೊಡ್ತೀವಿ ಸರ್, ಎಲ್ಲ ಫೋಟೋ ಸಮೇತ ಇದೆ, ಎಲ್ಲ ನಿಮ್ಗೆ ಕೊಡ್ತೀನಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಇದೆ ನಮ್ಮ ಹತ್ರ. ರಾತ್ರಿ ಒಂಬತ್ತು ಗಂಟೆಗೆ ಫೋಟೋ ಹೊಡೆದಿದ್ದಾರೆ. ಒಂಬತ್ತು ಗಂಟೆಗೆ ಕೆಲಸ ಮಾಡ್ತಾರಾ? ಒಂಬತ್ತು ಇಪ್ಪತ್ತು ನಿಮಿಷ, ಒಂಬತ್ತು ಇಪ್ಪತ್ತು ನಿಮಿಷ ಕೊಟ್ಟು ಕೊಟ್ಟೋಗಿದ್ವಿ ಸಾರ್ಗೆ. ಸಾರ್ ಕೊಟ್ಟೋದ್ರೆ ಇವ್ರು ಹೇಳ್ತಾರೆ, ಸಾರ್ ಹೇಳ್ತಾರೆ, ನೀರು ಇವ್ರು ಬಿಡು ಅಂದ್ರೆ ಬಿಟ್ಟು, ಕರೆಂಟು ಇವ್ರು ಹಾಕು ಅಂದ್ರೆ ಹಾಕಿ, ಇಲ್ದಿದ್ರೆ ನಿಲ್ಸ್ಬಿಡಪ್ಪ ಅಂತ ಇವ ಇವ್ರಿಗೆ ಹೇಳ್ತಾರೆ, ಪಿ ಡಿ ಒಗೆ ಹೇಳ್ತಾರೆ ಸಾರ್, ಇವ ಸಾಹೇಬ್ರೆ ಹೇಳ್ತಿದ್ದಾರೆ. ನಾವೇನು ಮಾಡೋದು, ಇನ್ಯಾರಿಗೆ ಹೇಳ್ಬೇಕು ನಾವು? ನಾವೇನೋ ದೊಡ್ಡವ್ರು ಇವ್ರಿದ್ದಾರೆ ಅಂತ ಇವ್ರಿಗೆ ಇದು ಮಾಡಕ್ಕೆ ಬರ್ತೀವಿ. ಯಾವುದೋ ನಾವು ಮ ಇದು ಪರ್ಸನಲ್ ಪ್ರಾಬ್ಲಮ್ಗೆ ನೀರು ಕಟ್ ಮಾಡಿಬಿಟ್ಟಿದ್ದಾನೆ, ಅದನ್ನ ಕಟ್ ಮಾಡಿದ್ದಾನಂದ್ರೆ ಪಿ ಡಿ ಒ ಅಂತಾರೆ, ನಿಂದು ನೀನು ತೊಳ್ಕಮ್ಮ, ಊರ್ದೆಲ್ಲ ತೊಳ್ಕೊ. ಅದು ಟ್ಯಾಕ್ಸ್ ಕಟ್ಟರೆ ಮಾತ್ರ ನೀರು ಬಿಡ್ತಾರಂತೆ. ನನಗೆ ನನ್ನ ಟ್ಯಾಕ್ಸ್ ಕ್ಲಿಯರ್ ಕ್ಲೋಸ್ ಕ್ಲಿಯರ್ ಇದೆ, ಎರಡು ಸಾವಿರದ ನಾಲ್ಕು ಐದು ಕಟ್ಬಿಟ್ಟಿದ್ದೀನಿ. ಅದಕ್ಕೆ ಇದಾಗಿದ್ರು ನೀನು ನಿಂದು ನೀನು ತೊಳ್ಕೊ, ಬೇರೆಯವ್ರು ತೊಳೆಯಕ್ಕೆ ಬರಬೇಡ ಅಂತ ಕೇಳ್ತಾರೆ. ಆತನ ಆತನ ಸಭ್ಯತೆಯಿಂದ ಮಾತಾಡೋದು ಬರಲ್ಲ ಆತನಿಗೆ.
ಸರ್, ಇವಾಗ ಕೆಲಸ ಸ್ಟಾಪ್ ಮಾಡಿಬಿಟ್ಟು ನಾವು ಇವ್ರಿಗೆ ಇದು ಕೊಟ್ಟಿದ್ದೀವಿ, ಬಟ್ ನಿಲ್ಲಿಸ್ತಾ ಇಲ್ಲ. ಯಾಕೆ ನಿಲ್ಲಿಸ್ತಾ ಇಲ್ಲ ಕೇಳಿ ಸರ್.
ಯಾಕೆ ನಿಲ್ಲಿಸ್ತಾ ಇಲ್ಲ ಅದು ಸ್ವಲ್ಪ ಹೇಳ ಗೊತ್ತಾಗ್ಬೇಕು ಸರ್ ನಮಗೆ.
ಕೇಳಿ ಸರ್. ಡೆವಲಪ್ಮೆಂಟ್ ಮಾಡಲಿ, ನಾವು ಡೆವಲಪ್ಮೆಂಟ್ ಬೇಡ ಅಂತ ಹೇಳ್ತಲ್ಲ.
ಡೆವಲಪ್ಮೆಂಟ್ ಬೇಡ ಅಂತ ನಾವು ಹೇಳಿಲ್ಲ.
ಇಷ್ಟೇ ಇಷ್ಟೇನಾ?
ಏನು ಡೆವಲಪ್ಮೆಂಟ್ ಮಾಡ್ತಾರೆ?
ಇನ್ನ ಇನ್ನ ಇದ್ರೆ ಹೇಳ್ಬಿಡಿ ಒಂದೇ ಸಲ ನೀವು.
ನಾನು ಮಾತಾಡ್ತೀನಿ. ಅದೇ ಸರ್. ಮಾತಾಡ್ತೀನಿ, ನಾನು ಮಾತಾಡ್ತೀನಿ.
ಎಲ್ಲ
ಹಾಂ,
ಸರ್, ಇವಾಗ
ಹೇಳ್ಬಿಡಿ, ಹೇಳ್ಬಿಟ್ರೆ ಮತ್ತೆ ನಾವು ಮಾತಾಡ್ಬೋದಪ್ಪ.
ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಕೆ ಆರ್ ಎಸ್ ಪಕ್ಷ ಕೋಲಾರ ಜಿಲ್ಲಾ ಅಧ್ಯಕ್ಷ ಮಂಜುನಾಥ್ ಅಂತ. ಇವತ್ತು ಪಾರಂಡಹಳ್ಳಿ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಕಾವೇರಲ್ಲಿ ಗ್ರಾಮದಲ್ಲಿ ಸುಮಾರು ಕಾಮಗಾರಿಗಳು ಕೆಲಸ ಮಾಡ್ದಿರ ಕೆಲಸ ಮಾಡ್ದಿರನೇ ಬಿಲ್ ಮಾಡ್ತಾ ಇರೋದು. ಇದರ ಮುಂಚೆ ಪಿ ಡಿ ಒ ಆಗಿರುವಂಥ ಮಂಜುನಾಥ್, ಇವಾಗ ಮಂಜುನಾಥ್ ಇಲ್ಲಿ ಪಾರಂಡಹಳ್ಳಿಯಲ್ಲಿ, ಇದಕ್ಕೆ ಮುಂಚೆ ಹುಲ್ಕೂರಲ್ಲಿ ಇದ್ರಿ, ಗುಟ್ಟಲ್ಲಿ ಹುಲ್ಕೂರಲ್ಲಿ, ಅಲ್ಲಿ ಕಾಮಗಾರಿ ಮಾಡಿದ್ರೆ ಅವ್ರ ಮೇಲೆ ಅಬ್ಜೆಕ್ಷನ್ ಬಂದು ಕೆಲಸ ಬಿಟ್ಟು ತಾಲೂಕು ಆಫೀಸಲ್ಲಿ ಸುಮ್ಮನೆ ಕೂತಿದ್ರು. ಇವಾಗ ದುಡ್ಡು ಕೊಟ್ಟು ಅಲ್ಲಿ ಸೇರಿದ್ದಾರೆ. ಅಲ್ಲಿ ಕೆಲಸ ಮಾಡುವಂಥ ಇಂಜಿನಿಯರು ಮಂಜು ಅವರೇನು, ಇವರು ಇಂಜಿನಿಯರ್ ಕೆಲಸ, ಅಧಿಕಾರಿ ಕೆಲಸ ಮಾಡ್ತಾ ಇಲ್ಲ, ಹಣ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಏನಪ್ಪ ಅಂದರೆ ಕಾಮಗಾರಿ ಒಂದೂ ಆಗಿಲ್ಲ. ಅಲ್ಲಿ ಇವಾಗ ಇ ಒ ಅವ್ರಿಗೆ ಅವ್ರು ಬಂದು ಗ್ರಾಮಸ್ಥರು ದೂರು ಕೊಟ್ಟಿದ್ದಾರೆ, ನಮ್ಮ ಪಕ್ಷದ ಕಾರ್ಯಕರ್ತರು ಕೊಟ್ಟಿದ್ದಾರೆ ಬಂದು. ಇವ್ರು ಹೇಳ್ತಾರಂತೆ ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಕಾಮಗಾರಿ, ನೀವು ಒಂದು ಕೆಲಸ ಮಾಡ್ತಾರೆ, ಅಲ್ಲಿ ಏನು ಕಾಮಗಾರಿ ಆಗಿದೆ ಅನ್ನೋದನ್ನು ನಮ್ಗೆ ತೋರಿಸಿ ಬನ್ನಿ, ಇಲ್ಲ ನಿಮ್ಮ ಪಿ ಡಿ ಒ ಕರೀರಿ. ಇವಾಗ ಕಾಮಗಾರಿ ಆಗಿದ್ರೆ ತೋರಿಸಿ, ನಾವು ಆ ಕಾಮಗಾರಿ ಮಾಡಿದ್ದೆ ಇಲ್ಲ ಅಂತ ಹೇಳಲ್ಲ. ಕಾಮಗಾರಿ ಮಾಡ್ದಿರಾನೆ ಇನ್ನೇನು ನಾಲ್ಕೈದು ತಿಂಗಳು ಆಗೋಗಿದೆ, ಅಧ್ಯಕ್ಷರು ಸದಸ್ಯರು ಹೋಗ್ಬಿಡ್ತಾರೆ ಮನೆಗಳಿಗೆ, ದುಡ್ಡು ಮಾಡ್ಕೊಂಡು ಹೋಗ್ಲಿ ಅಂತ ಅಧಿಕಾರಿಗಳು ನೀವು ಆ ಕೆಲಸ ಮಾಡಬೇಕು ಇರೋದಿಲ್ಲ. ಎಲ್ಲಿ ಅದ್ರಿಗೆ ತೋರಿಸಿ ಬನ್ನಿ, ನಿಮ್ಮ ಪಿ ಡಿ ಅವ್ರು ಕರೀರಿ. ಇವಾಗ ಕೋರ್ಟಲ್ಲಿ ಇದ್ದಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಪ್ರತಿದಿನ ಏನಕ್ಕೆ ಹೋಗ್ತಾರೆ ಕೋರ್ಟ್ಗೆ?
ಒಂದು ನಿಮಿಷ, ಅದು ಗ್ರಾಮಸ್ಥರಲ್ಲಿ ನೀವು ಎಷ್ಟು ಸತಿ ಆ ಗ್ರಾಮ ಪಂಚಾಯತಿನ ಭೇಟಿ ಮಾಡಿದ್ರೆ ಅಲ್ಲಿ ಎಷ್ಟು ಸತಿ ನಿಮಗೆ ಪಿ ಡಿ ಒ ಸಿಕ್ಕಿದ್ದಾರೆ ನೇರವಾಗಿ?
ಸರ್, ನಾವು ಯಾವಾಗ ಹೋಗಿ ಕೇಳಿದ್ರು ಕೋರ್ಟ್ ಇದೆ, ಕೋರ್ಟ್ ಇದೆ.
ನಾವು ನಿನ್ನೆ ಫೋನ್ ಮಾಡಿದ್ದೀವಿ.
ನನ್ನಲ್ಲಿ ರೆಕಾರ್ಡ್ ಸಮೇತ ಇದೆ, ಅವ್ರು ಮಾತಾಡಿರೋದು ರೆಕಾರ್ಡ್ ಸಮೇತ ಇದೆ. ನನ್ ಕೋರ್ಟ್ ಇದೆ ಮೇಡಮ್, ಕೋರ್ಟ್ ಇದೆ. ವಾರದಲ್ಲಿ ಮೂರ್ ದಿನ ಹೋಗಿದ್ದೀನಿ, ಮೂರ್ ದಿನ ಕೋರ್ಟು. ಅವ್ರು ಮೂರ್ ದಿನ ಕೋರ್ಟ್ ಇದ್ದು ಇಲ್ಲಿ ಏನ್ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಇಲ್ಲಿ ಏನ್ ಕೆಲಸ ಮಾಡ್ತಾರೆ, ಇಲ್ಲಿನ ಕೆಲಸ ನಿಭಾಯಿಸೋರು ಯಾರು?
ನಿನ್ನೆ ಐದು ಗಂಟೆಗೆ ಫೋನ್ ಮಾಡಿದ್ದೀವಿ, ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಬನ್ನಿ ಪಿ ಡಿ ಪಂಚಾಯತಿ ಆಫೀಸ್ ಅಂತ ಹೇಳಿದ್ರು. ಮತ್ತೆ ಇವಾಗ ಫೋನ್ ಮಾಡಿದ್ರೆ ಸಂಜೆ ಐದು ಗಂಟೆ ಆರು ಗಂಟೆ ಆಗುತ್ತೆ, ಇಲ್ಲಿ ಕೇಸ್ ಇದೆ, ಬರೋಕ್ಕಾಗಲ್ಲ.
Any time case
ಏನಿದ್ರೆ ಒಂದು ಬರ್ದು ಕೊಟ್ಟು ಹೋಗಿ, ನಾನು ಮಾಹಿತಿ
ಎನಿ ಟೈಮ್ ಯಾವಾಗನ ಫೋನ್ ಮಾಡಿ, ಅವ್ರು ಬಂದಿಲ್ಲ ಆಫೀಸ್ಗೆ ಅಂತ ಫೋನ್ ಮಾಡಿದ್ರೆ ನನ್ನ ಕೇಸ್ ಕೋರ್ಟ್ ಇದೆ, ಕೇಸ್ ಇದೆ.
ಅವರೇ ನೋಡಿ, ನಿಮ್ಗೆ ಹದಿನೈದನೇ ತಾರೀಕು ಇಲ್ಲಿ ಗ್ರಾಮಸ್ಥರು ಕೊಟ್ಟಿದ್ದಾರೆ ಅರ್ಜಿ, ಹದಿನೇಳು ಹದಿನೆಂಟು ಎನ್ ಎಮ್ ಆರ್ ಹೋಗ್ತಾ ಇದೆ.
ಈಗ ಇಷ್ಟೇನಾ? ಇನ್ನ ಮಾತಾಡ್ತಾರೆ ಹೇಳಿ. ಅಲ್ಲ
ಅಲ್ಲ, ನೀವ್ ಹೇಳಿದಂತೆ ಇವ್ರಿಗೆ ಕೇಳಿದ್ರೆ
ಅಲ್ಲಲ್ಲ, ಅದಿರ್ಲಿ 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 ನಾನು ಮಾತಾಡ್ತೀನಿ, ಹೇಳ್ತೀನಿ, ಅದ್ರ ಬಗ್ಗೆ ಆನ್ಸರ್ ಕೊಡ್ತೀನಿ.
ಹೇಳಿ.
ಇಲ್ಲ, ಇನ್ನ ಏನಿದ್ರೆ ಮಾತಾಡ್ಬಿಡಿ ಒಂದೇ ಸಲ.
ಆಯ್ತು.
ಸರಿ ಆಯ್ತು, ಇವಾಗ ಇಷ್ಟು ಮಾತಾಡಿದ್ರೆ
ಈಗ ನೋಡಿ, ಎಲ್ರಿಗೂ ನಮಸ್ಕಾರ. ಈ ಕೆ ಆರ್ ಎಸ್ ಪಕ್ಷದ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತೆ ಪಾರಂಡಹಳ್ಳಿ ಗ್ರಾಮಸ್ಥರಿಗೆ ಮೇಡಮ್ ಅವರೊಂದು ಮಾತು ಹೇಳಿದ್ರು. ನೀರಿನ ವಿಚಾರದಲ್ಲಿ ಯಾವುದೇ ಒಂದು ನೀರಿನ ವ್ಯವಸ್ಥೆಯಲ್ಲಿ ರೈಸಿಂಗ್ ಮೈನ್ಗೆ ಕನೆಕ್ಷನ್ ಹಾಕ್ಕೊಳಕ್ ಬರಲ್ಲ, ಆದರೂ ಅವ್ರು ಹಾಕ್ಕೊಂಡಿದ್ದಾರೆ. ಅದ್ರ ಬಗ್ಗೆ ದೂರು ಬಂತು. ಬಂದಾಗ ಅದನ್ನು ನಾನು ಇತ್ಯರ್ಥ ಮಾಡಿ ಮತ್ತೆ ಬೇರೆ ಬೇರೆ ಆಲ್ಟರ್ನೇಟ್ ಮಾಡಿ ವ್ಯವಸ್ಥೆ ಮಾಡಿ ನೀರು ಕೊಡ್ತಾ ಇದ್ವಿ.
ಇಲ್ಲ ಸರ್, ರೈಸಿಂಗ್ ಅಲ್ಲೇ ಬರ್ತಾ ಇದೆ ನಮ್ಗೆ.
ರೈಸಿಂಗ್ ಮೈನಲ್ಲಿ ರೈಸಿಂಗ್ ಅಲ್ಲಿ ಹಾಕೊಳ್ಳೋಕೆ ಅವಕಾಶ ಇಲ್ಲ. ಎಲ್ಲಾದ್ರೂ ಇದೆಯಾ? ಇಲ್ಲ. ಯಾಕಂದ್ರೆ ಬೇರೆ ಅಮ್ಮ, ನಾನು ಮಾತಾಡ್ತೀನಿ,
ಥರ್ಡ್ ಬ್ಲಾಕ್ ಫುಲ್ ರೈಸಿಂಗ್ ಸರ್ ಹೋಗ್ತಾ ಇರೋದು.
ಅಲ್ಲಲ್ಲ,
ನೀವು ನಾನು
ನೀವು
ಮಾತಾಡ್ಬಿಡಿ ಅಂತ ಹೇಳಿದ್ರೆ ನೀವೇನು ಮಾತಾಡ್ಬೇಡ.
ಇವಾಗ ಇದು ಕಾಮಗಾರಿ ವಿಚಾರದಲ್ಲಿ ನೀವು ಇದು ವಿಚಾರ ತಗೊಂಡ್ರೆ ಸಾರು
ಅಣ್ಣ, ಸ್ವಲ್ಪ ಇರಿ ಇವ್ರು. ಸಾರ್ ಮಾತಾಡ್ಲಿ.
ಅವರು ಎಲ್ಲ ಟೋಟಲ್ ಎಲ್ಲ
ನೀರಿನ ವಿಚಾರದಲ್ಲಿ ಮೇಡಮ್ ಅವರು ಹೇಳಿದ್ದಕ್ಕೆ ಆನ್ಸರ್ ಮಾಡ್ತಾ ಇದ್ದೀನಿ, ಆಯ್ತಾ? ಅದಾದ್ಮೇಲೆ N R I G work ಇವರೆಲ್ಲ ನನಗೆ ಅಬ್ಜೆಕ್ಷನ್. ಇದು ಎರಡು ಮೂರು ತಿಂಗಳು, ಇವತ್ತೊಂದೇ ದಿವಸ ಅಲ್ಲ, ಎರಡು ಮೂರು ತಿಂಗಳಿಂದ ಕೊಡ್ತಾ ಇರುವಂತ ಇದು ಅಬ್ಜೆಕ್ಷನ್ಸು. ಇದು ಡಿ ಎಸ್ ಬಂದಿದ್ರು, ಡಿ ಎಸ್ ಪರಿಶೀಲನೆ ಮಾಡಿದ್ರು. ಅವತ್ತು ಇವ್ರನ್ನ ಅಬ್ಜೆಕ್ಷನ್ ಯಾರು ಕೊಟ್ಟಿದಾರೋ ಅವ್ರನ್ನೂ ಕೂಡ ಕರ್ಸ ಕರೆಸಿದ್ರು. ಅವತ್ತು ಅವ್ರು ಬರಲಿಲ್ಲ. ಆದರೂ ಅವತ್ತಿಂದ ಯಾವುದು ಕೂಡ ಎನ್ ಎಮ್ ಆರು ತೆಗೀತಾ ಇಲ್ಲ. ಎಲ್ಲ ಕೆಲಸನೂ ನಾವು ನಿಲ್ಲಿಸೋವಂಥ ವ್ಯವಸ್ಥೆ ಮಾಡಿದ್ವಿ. ಬೇರೆ ಈಗ ಚರಂಡಿ ಕೆಲಸ, ಚರಂಡಿಯಲ್ಲಿ ನೀರು ತುಂಬಿಕೊಂಡು ಅಲ್ಲಿ ನೀರು ಪಾಸಾಗಿಲ್ಲ ಅಂತಂದರೆ ನಾವು ಜನರು ಮಾಡ್ತ ಮಾಡದೇ ಇರತಂಥ ಕೆಲಸನ ನಾವು ಜ ಯಂತ್ರೋಪಕರಣದಿಂದ ಮಾಡುವಂಥ ಅವಕಾಶಗಳಿದ್ದಾಗ ನಾವು ಮಾಡಬೇಕಾಗುತ್ತೆ. ಎನ್ ಆರ್ I ಜಿಯಲ್ಲಿ ಮಾಡಿಲ್ಲ. ಅವ್ರು ಹೇಳ್ತಾ ಇರುವಂಥ ಕೆಲಸ ಅಲ್ಲಿ ನೀರು ತುಂಬಿಕೊಂಡಿತ್ತು, ಆ ಜೆ ಸಿ ಬಿಯಲ್ಲಿ ಮಾಡಿದ್ದಾರೆ, ಆಯಿತಾ? ಅದು ಬೇರೆ ಆಲ್ಟರ್ನೇಟು ಬೇರೆ ಕಾಮಗಾರಿ ಮಾಡಿರೋದು. ಎನ್ ಆರ್ I J ಕಾಮಗಾರಿ ಎಲ್ಲ ಇದುವರೆಗೂ ಕೂಡ ಎನ್ ಎಮ್ ಆರ್ ಯಾವುದು ತೆಗೆದಿಲ್ಲ. ಬೇಕಾದ್ರೆ ಅಲ್ಲಲ್ಲ ಸಿಸ್ಟಮ್
ಆಯ್ತು. ಚರಂಡಿ ನೀರಿನ ವ್ಯವಸ್ಥೆ ಯಾವುದೇ ಹಳ್ಳಿಗಳಲ್ಲಿ ಶೀಘ್ರವಾಗಿ ಮಾಡ್ಬೋದು, ಅದು ಮಾಡಿಲ್ಲ ಅಂತ ನಾನು ಹೇಳಿಲ್ಲ. ನಾನು ಹೇಳಿದ್ದೇನಪ್ಪ ಅಂದ್ರೆ ನರೇಗಾ ಕಾಮಗಾರಿಗಳು ರಸ್ತೆ ರಸ್ತೆ ಇಲ್ಲ, ಕಾಲುವೆಗಳಿಲ್ಲ, ಇದ್ರಾಗ ಎನ್ ಎಮ್ ಆರ್ ಮಾಡ್ತಾ ಇದ್ರಲ್ಲ, ಇದನ್ನು ಪರಿಶೀಲನೆ ಮಾಡಲಿಕ್ಕೆ
ಇಲ್ಲಪ್ಪ, ಎನ್ ಎಂ ನಾನು ಹೇಳ್ತಾ ಇದ್ದೀನಲ್ಲ, ಸಿಸ್ಟಮ್ ಇದೆ.
ನೀವು ನೀವು ಕಳಿಸಿ
ಈಗ ಪಬ್ಲಿಕ್ ನೋಡುವಂತ ಅವಕಾಶ ಕೂಡ ಇದೆ ಸಿಸ್ಟಮ್ ಅಲ್ಲಿ. ನೀವು ಪರಿಶೀಲನೆ ಮಾಡ್ಕೊಳ್ಳಿ. ಯಾವುದೇ ಎನ್ ಎಂ ಆರ್ ನೀವು ಅಬ್ಜೆಕ್ಷನ್ ಇವ್ರನ್ನವರೆಲ್ಲ ಕೊಟ್ಟ ಮೇಲೆ ನಾವು ಮಾಡಿಲ್ಲ.
ಇವಾಗ ಡಿ ಎಸ್ ಅವ್ರು ಯಾವಾಗ ಬಂದಿದ್ರು ಸರ್?
ಬಂದಿದ್ರು ಒಂದ್ ತಿಂಗಳು ಮೊದಲು.
ಸಾಯಂಕಾಲ ಆರು ಗಂಟೆ ಆರು ಹತ್ತು ಕಾಲ್ ಮಾಡಿದ್ದಾರೆ.
ಹತ್ತು ಇದೆ. ಇವ್ರು ಹೇಳ್ತಾರೆ ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಮಾಡಿದೀನಿ ಅಂತಾರೆ. ಇಲ್ಲಿ ನೋಡಿ, ನನ್ನ ಹತ್ರ ಸ್ಕ್ರೀನ್ ಶಾಟ್ ಇದೆ, ಇಲ್ಲಿ ಮಾತಾಡ್ತಾರಂತ ತೋರಿಸ್ತೀನಿ ಸರ್.
ಡಿ ಎಸ್ ಮಾಡಿರೋದು
ಕೇಳಿದ್ದಕ್ಕೆ ನಾನು ಇಲ್ಲಪ್ಪ ಮೂರು ಗಂಟೆಗೆ ಮಾಡಿದ್ದೀನಿ ಅಂತಾರೆ.
ಇರಿ, ಇರಿ, ಒಂದು ನಿಮಿಷ ಸರ್, ಇದು ನೋಡಿ ಸರ್, ನೀವು ಎನ್ ಎಮ್ ಆರ್ ಹೋಗ್ತಾ ಇಲ್ಲ ಅಂತೀರಾ. ಇದು ಹದಿನಾರನೇ ತಾರೀಕು, ಹದಿನೈದು ಅಲ್ಲ, ಹದಿನಾಲ್ಕು ನಿಮ್ಗೆ ಕೊಟ್ಟಿದ್ದಾರೆ ಅರ್ಜಿ, ಹದಿನೈದು
ಇದು ಲೈನ್ ಡಿಪಾರ್ಟ್ಮೆಂಟ್ ಅಪ್ಪ, ನಮ್ದಲ್ಲ. ಲೈನ್ ಡಿಪಾರ್ಟ್ಮೆಂಟ್ ರೈತರು ಮಾಡುವಂತ ಕೆಲಸಗಳು. ನಾವು ರೈತರು ಅವ್ರ ಜಮೀನಲ್ಲೇ ಅವರೇ ಕೆಲಸ ಮಾಡ್ಕೊಂಡ್ರೆ ಕೂಲಿ ಕೊಡುವಂತ ಅವಕಾಶ ಕಾಮ್ ಅಲ್ಲಲ್ಲ, ಅದ್ರಲ್ಲಿ ಅವಕಾಶ ಇದೆ, ಮಾಡ್ಕೊಳ್ತಾ ಇದಾರೆ.
ಹೆಸರೇನು ಹೇಳಿ ನೋಡಪ್ಪ. ಕಾಮಗಾರಿ ಹೆಸರು ನೋಡಪ್ಪ, ಎನ್ ಆರ್ ಜಿ ವರ್ಕ ಯಾವ್ದು ನೋಡಪ್ಪ.
ವೀರನಕೊಪ್ಪ ಗ್ರಾಮದ ಗೋಪಾಲ ಜಮೀನಿಂದ ಪೊಲವನಕೆರೆವರೆಗೂ ರಾಜಕಾಲುವೆ ಅಭಿವೃದ್ಧಿ.
ರಾಜಕಾಲುವೆ ಅಭಿವೃದ್ಧಿ.
ಹಾ, ಇಲ್ಲಿ ನೋಡಿ ಸರ್.
ಯಾವ ಯಾವ್ದು?
ವೀರನಕೊಪ್ಪ.
ಯಾವ ಪಾರಂಗಳಲ್ಲಿ ಅಲ್ಲಪ್ಪ ಇದು.
ವೀರನಕೊಪ್ಪ ಗ್ರಾಮ.
ಟೋಟಲ್ ಪಂಚಾಯತಿ ಕೊಟ್ಟಿದ್ದಾರೆ ಸರ್.
ಪಂಚಾಯತಿ ಎಲ್ಲ ಊರುಗಳುನಾ?
ಹೌದು, ಟೋಟಲ್ ಪಂಚಾಯತಿ ಕೊಟ್ಟಿದ್ದಾರೆ ಸರ್.
ಎಲ್ಲ ಊರುಗಳು ನಿಲ್ಸ್ಬೇಕು ಅಂತ ಹೇಳಿ ಕೊಟ್ಟಿಲ್ಲ.
ಟೋಟಲ್ ಪಂಚಾಯತಿ ಎಲ್ಲ.
ಎಲ್ಲಾ ಊರುಗಳು ನನಗೇನು ಕೊಟ್ಟಿಲ್ಲ. ಪಾರಂಗಳಲ್ಲಿ ಬಗ್ಗೆ ಹೇಳಿದ್ದಾರೆ.
ಇಲ್ಲ ಸರ್, ಅಲ್ಲಿ ಓದಿ ಸರ್ ಅದನ್ನ.
ಪಾರಂಗಳಲ್ಲಿ
ಪಂಚಾಯ್ತಿಗೆ ಕೊಟ್ಟಿದ್ದೀವಿ ನೋಡಿ.
ಸರ್, ಇದು ಓದಿ ಸರ್.
ಪಂಚಾಯತಿನೇ.
ಇರಪ್ಪ, ಇರಪ್ಪ, ಇರಪ್ಪ ಸ್ವಲ್ಪ ಹೊತ್ತು.
ಓದ್ಬಿಡಿ ಸರ್. ಇಡೀ ಪಂಚಾಯ್ತಿದೆ ಕೊಟ್ಟಿರೋದು.
ಇನ್ನ ಇಲ್ಲ ಸರ್, ಇನ್ನೊಂದು ಸ್ವಲ್ಪ ಓದ್ಬಿಡಿ, ಎಲ್ಲೆಲ್ಲಿ ಅಂತ ಅವ್ರು ಕೊಟ್ಟಿದ್ದು ಇದೆ ಅರ್ಜಿ, ನೀವು ಅದು ಕೊಟ್ಟಿದ್ರೆ ಅದನ್ನು ನೋಡಿ.
ಎಲ್ಲ ಗೋಲ್ಮಾಲೆ.
ಅವ್ರು ಒಂದೇ ಹಳ್ಳಿ ಕೊಟ್ಟಿರೋದಿಲ್ಲ, ಇಲ್ಲೆಲ್ಲ ಕೊಟ್ಟಿದ್ದಾರೆ.
ನೋಡಪ್ಪ, ಈಗ ಅಧ್ಯಕ್ಷರೇ ಮಂಜುನಾಥ್ ಅವರೇ, ಇದು ಪಂಚಾಯತ್ ರಾಜ್ ಸಿಸ್ಟಮು ನಿಮಗೆ ಗೊತ್ತಿರ್ತದೆ.
ಹೇಳಿ ಸರ್, ಹೇಳಿ ಸರ್.
ಮೂರು ಹಂತದ ಸರ್ಕಾರ, ಸರ್ಕಾರ ಅವ್ರಿಗೂ ಕೂಡ ಅಧಿಕಾರ ಕೊಟ್ಟಿದ್ದಾರೆ. ಪಂಚಾಯತ್ ರಾಜ್ಗೆ ಏನು ಕೊಟ್ಟಿದ್ದಾರೋ ಅಧಿಕಾರ ಅದನ್ನ ಉಪಯೋಗಿಸ್ತಾರೆ. ಅದ್ರ ಮೇಲೆ ಅಧಿಕಾರಿ ನಾನು, ಆಯ್ತಾ? ನೀವೇನು ಅಬ್ಜೆಕ್ಷನ್ ಕೊಟ್ಟಿದ್ದೀರೋ ಅವ್ರು ಕೊಟ್ಟಿದ್ದೀನಿ, ನಿಲ್ಸಕ್ಕೆ ಹೇಳಿದ್ದೀನಿ.
ಅವ್ರು ಮತ್ತೆ ಮಾಡ್ತಾ ಇದ್ದಾರೆ ಅಂದ್ರೆ ಮೇಲಧಿಕಾರಿ ಅಲ್ಲ ಸರ್, ಸರ್ ಕಿತ್ತಾಕೊಂದಲ್ಲ, ಮೇಲಧಿಕಾರಿ ನೀವೇ ಕೊಟ್ಟ ಮೇಲೂ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಪಿ ಡಿ ಒ ಏನು ಮಾಡಬೇಕು?
ನೀನು ಅವ್ರು ಕೊಟ್ಟಿರುವಂತ ಅಧಿಕಾರ ಸರ್ಕಾರ ನಾವು ಕಿತ್ತಾಕಿ ನಾವ್ ಹೇಳಕ್ ನಾವ್ ಯಾರಪ್ಪ? ಮಾಡಕ್ ಮಾಡಕ್ ಬರಲ್ಲ, ಮಾಡ್ತಾ ಇಲ್ಲಪ್ಪ.
ಅದಕ್ಕೆ ಇವಾಗ ಬಂದಿದ್ರೆ ನೀವು ಎಲ್ಲ ಲೆಟರ್ ಕೊಡ್ತಾರೆ
ಅದು ಅದು ಬೇರೆ ಕೆಲಸ. ಅವ್ರು ಹೇಳಿರೋದು ಫಾರನ್ನಲ್ಲಿದು, ಫಾರನ್ನಲ್ಲಿದು ಯಾವ್ದಿದೆಯೋ ಅದೆಲ್ಲ ನಾನು ನಿಲ್ಸಿದ್ದೀನಿ.
ಸರ್
ಇಲ್ಲ, ಫಾರನ್ನಲ್ಲಿ ಟೋಟಲ್ ಪಂಚಾಯತಿನೇ.
ಇವಾಗ ನೀವು
ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿ ಆ ಪಂಚಾಯತಿ ಆ ಊರ್ನವ್ರು ಯಾರಿದ್ದಾರಪ್ಪ ಇದ್ರಲ್ಲಿ?
ಎಲ್ಲ ಯಾವ ಊರವ್ರೆ?
ಯಾರಿದ್ದಾರೆ ಹೇಳಪ್ಪ ಆ ಊರ್ನ?
ಇದ್ದಾರೆ ನೋಡಿ ಸರ್,
ಹೇಳಿ ಏನೇನೆ ಯಾವ ಊರು ಅಂತ, ಯಾರು ಅಂತ ಆ ಊರ್ನವ್ರೆ, ಆ ಊರ್ನವ್ರು ಹೇಳಿ, ಆ
ಇಲ್ಲಿ ಲೆಟ್ರಲ್ಲಿ ಏನ್ ಸರ್ ಕೊಟ್ಟಿದೀವಿ?
ಯಾವ ಊರು
ಊರ್ನವ್ರು ಗ್ರಾಮಸ್ಥರು ಹೇಳಿ. ಅಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾರೆ, ಅಲ್ಲಿ ಸಾರ್ವಜನಿಕರಿದ್ದಾರೆ, ಅವ್ರಿಗೆ ಅವ್ಯವಸ್ಥೆ ಇದ್ರೆ ಅವ್ರು ಹೇಳ್ಬೇಕಲ್ಲ.
ಸರ್? ಇವ ಸರ್ ಇವಾಗ ಊರವರೇ ಬಂದು
ಆ ಇದ್ರೆ ಬೇರೆ ಯಾರು ಕೇಳ್ತಾರೆ ಸರ್?
ಅಲ್ಲಲ್ಲಪ್ಪ, ನೀವ್ ಹೇಳಿಪ್ಪ,
ಪಂಚಾಯತಿ ಒಂದೇ ಅಲ್ಲ ಸರ್.
ಬರೀ ಅವ್ರವರೇ ಕೇಳ್ಬೇಕು
ಆ ಊರು ಕೂಡ ನಂದೇ ಜವಾಬ್ದಾರಿ
ಆ ಊರಲ್ಲಿ ಅವ್ರು ಯಾರೋ ಓದಿಲ್ಲ ಇಲ್ಲ ಮಾಡಲ್ಲ ಅಂತ
ಸರ್.
ಇಲ್ಲ ಇಲ್ಲ ಇರಕ್ಕ
ಇರ್ತಾರೆ, ಅಂತ ಅವ್ರ ಕಡೆ
ಅಲ್ಲಮ್ಮ.
ಅಲ್ಲಲ್ಲ
ಕೊಟ್ಟಿರ್ತೀವಿ, ಅಲ್ಲಿ ಕೊಡ್ಬಾರ್ದಾ?
ಟೋಟಲ್ ಹತ್ತು ಗ್ರಾಮ ಇದೆಯಲ್ಲ, ಹತ್ತು ಗ್ರಾಮಕ್ಕೆ ನೀವೇ ಜವಾಬ್ದಾರಿ ಅಂತಂದ್ರೆ ಅದು ಕೊಡಿ ನಮ್ಗೆ, ಏನಂತೆ ಅದ್ರ
ಹಾ
ಸರ್.
ಪ್ರಕಾರ ಮಾಡ್ತೀನಿ.
ಇವಾಗ ಗ್ರಾಮ ಪಂಚಾಯತ್
ಸರ್,
ಮಂಜುನಾಥ್,
ಕಾನೂನು ಕೊಟ್ಟೆ
ಕೆಲಸ ಮಾಡಿದ್ರೆ
ಈಗ
ಹಳ್ಳಿಗಳೇ
ನಮಗ್ ಜವಾಬ್ದಾರಿ
ಈಗ ನಿನ್ನ
ಅಲ್ಲ ಅದೇ ಹಳ್ಳಿಗಳ
ನಾವೇನಕ್ಕೆ ಆಗ್ತೀವಿ
ನಿನ್
ಸಂಬಂಧ
ಸರ್?
ನಿನಗೆ ಪ್ರತಿಯೊಬ್ಬರಿಗೆ ಪ್ರತಿಯೊಬ್ಬರು ಕೂಡ ಒಂದು ಅಧಿಕಾರ ಅನ್ನೋದು ಇರ್ತದಲ್ಲಪ್ಪ.
ಅಲ್ಲಿ ಕೆಲಸ ಮಾಡಿಲ್ಲ ಅಂತಲ್ಲ ನಾವು ಕೇಳ್ತಾ ಇರೋದು. ಹ್ಮ್
ನಿನ್ನ ಅಧಿಕಾರ ನಾನು ಕಿತ್ಕೊಳಕ್ಕಾಗತ್ತಾ? ಆ ಊರ್ನವ್ರದ್ದು ನೀವ್ ಹೇಳಿದ್ರೆ ನಾವು ಇದ್ ಮಾಡಕ್ಕಾಗಲ್ಲಪ್ಪ.
ಇವಾಗ
ಸರ್ ಈಗ ಆ ಪಂಚಾಯತಿ ನಿಮ್ಮ
ಅಲ್ಲಿ ಕೂಡ
ಆ ಊರು ಅದನ್ನ
ವ್ಯಾಪ್ತಿಗೆ ತಾನೇ ಬರುತ್ತೆ ಅಂತ ಅವ್ರು ಕೇಳ್ತಾ ಇರೋದು, ಮತ್ತೆ ನೀವೇ ಜವಾಬ್ದಾರರು ಅದಕ್ಕೆ.
ಹೌದಪ್ಪ, ಆ ಊರ್ನವ್ರು ಯಾರು ಹೇಳಿಲ್ಲಪ್ಪ ನಮ್ಗೆ ಬೇಡ ಅಂತ.
ಊರ್ನ ಅಂದ್ರೆ ಊರ್ನವ್ರು ಹೇಳಿಲ್ಲ ನಾನು ನಿಲ್ಸಿಲ್ಲ ಅಂದ್ರೆ
ನಾವ್ ಹೇಳ್ತಾ ಇದೀವಲ್ಲ ಸರ್, ಅಲ್ಲಿ ನಡೀತಾ ಇರೋದು ಬೋಕಸ್ ಕೆಲಸ ಅಂದ್ಬಿಟ್ಟು.
ಆಯ್ತು, ಯಾವ ಊರ್ನವ್ರು ಕೊಟ್ಟಿದ್ರೆ ಅದ್ ನಿಲ್ಸಿದ್ದೀನಲ್ಲ.
ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ ನೋಡಿ ಸರ್, ನೀವು ಆ ಊರವರೇ ಕೊಡಬೇಕು,
ಹಾ, ನಾವ್ ಹೇಳ್ತಾ ಇದೀವಲ್ಲ ಅಲ್ಲಿ ನಡೀತಾ ಇರೋ ಬೋಕಸ್ ಕೆಲಸ ಅಂತ.
ನೋಡಮ್ಮ, ಇದ್ಯಾವ್ದಮ್ಮ ಕಾಮಗಾರಿ ಯಾವ್ದು ಇರಪ್ಪ ಒಂದ್ ನಿಮಿಷ, ಯಾವ್ದು ನೋಡಪ್ಪ
ಇಲ್ಲಾಂದ್ರೆ ನಿಲ್ಸೋಕ್ಕಾಗಲ್ಲ ಅಂತ ಇಬ್ಬರ ಕೊಡಿ ನನಗೆ, ಕೊಡಿ ಸ್ವಾಮಿ.
ಅವ್ರು ಕೇಳ್ತಾ ಇದ್ದಾರೆ ಏನಾಯ್ತು
ಏನಲ್ಲಿ
ಇವಾಗ ಆ ಊರವರೇ ಬಂದರು ನಿಲ್ಸು ಅಂತ ಕೊಟ್ಟರೆ ಮಾತ್ರ ನಾನು ಆ ಕಾಮಗಾರಿ ನಿಲ್ಸೋದು, ಅದು ಆಗದಿಲ್ಲ ಇದ್ರೆ ಕೂಡ ಬಿಲ್ ಮಾಡ್ತೇನೆ ಅನ್ನೋದಕ್ಕೆ ಹಿಂಬ ನಾನು ನಾನು
ಸಾರ್ವಜನಿಕರು ಸಾರ್ವಜನಿಕರು ಯಾರಾದ್ರೂ
ನಾವು
ಸಾರ್ವಜನಿಕ,
ಆ
ಸಾರ್ವಜನಿಕರೇ
ಹಾ, ನಾವು
ಊರಿಗೆ
ಸರ್, ನಾವು
ಸಾರ್ವಜನಿಕರಲ್ವಾ?
ಸಂಬಂಧಪಟ್ಟವರಪ್ಪ,
ಸಾರ್ವಜನಿಕರು.
ನಾನು ಈ
ಯಾವ ಊರಿಗೆ?
ಆ ಊರಿಗೆ ಸಂಬಂಧಪಟ್ಟವರೇ
ತಾಲೂಕು ಇದೇ ತಾಲೂಕು
ಹಾ, ಸಾರ್ವಜನಿಕರ
ಬರ್ಬೇಕಂತ ಯಾವುದೇ
ಸಂಬಂಧಪಟ್ಟಿರೋದು, ನಾನು ಈ
ನಾವು.
ಕಾನೂನಲ್ಲಿ ಯಾವುದೇ
ತಾಲೂಕು
ಯಾವುದೇ
ಸುತ್ತೋಲೆ ಇಲ್ಲ ಸರ್.
ಸಂಬಂಧಪಟ್ಟಿರೋದು.
ಕಾನೂನಲ್ಲಿಲ್ಲ
ಈಗ ಆಯ್ತಪ್ಪ, ಫಾರಿನ್ನಲ್ಲಿಗೆ ಸಂಬಂಧ ಯಾವುದು ಮಾಡ್ಬೇಡಮ್ಮ.
ಹಾಂ ಅಲ್ಲ ಸರ್, ನಾನು ಇದೇ ಇದರಲ್ಲಿ ಹುಟ್ಟಿರೋದು, ನಾನು ಬೇರೆ ಬೇರೆ ದೇಶದಿಂದ ಏನು
ಏನಾರು ನೋಡಪ್ಪ ಮಂಜುನಾಥ್, ಹೇಳೋದ್ ಕೇಳಿ, ನೀವ್ ನೀವ್ ಹೇಳು ಅರ್ಥ ಮಾಡ್ಕೊ,
ಸರ್.
ಬಂದಿಲ್ಲ.
ಒಂದ್ ನಿಮಿಷ ಕೇಳಿ.
ನಾವು ಕೊಟ್ಟಿರೋದು ಅರ್ಜಿ ಆ ಥರನೇ ಸರ್.
ನಿಮಗ್ ಗೊತ್ತಿಲ್ಲ
ನೀವು ಮಾತಾಡಿ ನನಗೆ
ಇಡೀ ಟೋಟಲ್ ಪಂಚಾಯತಿನ
ಅನ್ಸುತ್ತೆ ಸರ್,
ಗೊತ್ತಾಯ್ತು.
ನಿಲ್ಸ್ಬೇಕಂತ ಹೇಳಿರೋದು ಸರ್.
ಆಯ್ತು, ಈಗ ಎಲ್ಲ ನಿಲ್ಸ್ಬಿಡ್ತೀವಿ, ಎಲ್ಲ ನಿಲ್ಸಾಕಮ್ಮ, ಎಲ್ಲ ನಿಲ್ಸ್ಬಿಡು.
ನಾವು ಕೊಟ್ಟಿರೋದು ಅದೇ ಸರ್.
ಎನ್ ಆರ್ ಅದು ರೈತರಿಗೆ
ಹಾ
ಆ ರೀತಿ ನಿಲ್ಸೋಕೆ ಬರಲ್ಲ
ಸಂಬಂಧಪಟ್ಟ ಕೆಲಸ ಕೂಡ ಮಾಡ್ಕೊಡು.
ಸರ್, ಇವಾಗ ಫೋಟೋ ಇಡ್ತೀರಲ್ಲ, ಇದ್ರ ಫೋಟೋಗೆ ಈ ನೇಮ್ಗೆ ಯಾವ್ದನ್ನ ಮ್ಯಾಚ್ ಆಗ್ತಾ ಇದೆ
ಅಂತ ಹಿಂಬರ ಕೊಡಿ ನೀವು.
ಇದ್ಯಾವ್ದಮ್ಮ ಇದು?
ನೋಡಿ ಸರ್ ಅದು.
ಉಂಡಪ್ಪ ಇರಪ್ಪ, ಯಾವ್ದಮ್ಮ ಅದು?
ಹಾ,
ಎಲ್ಲ ಕೆಲಸ ಹಂಗೆ ಮಾಡ್ತಾ ಇರೋದು.
ಆಯ್ತು ಇರಪ್ಪ.
ಇಡೀ ಟೋಟಲ್ ಪಂಚಾಯತಿಗೆ ನಾವು ಕೊಟ್ಟಿರೋದು ಸರ್.
ಇವಾಗ ಅದೇ ಗ್ರಾಮದಲ್ಲಿ ಯಾರೋ ಒಂದು ದೂರು ಕೊಟ್ಟರೆ ಅಲ್ಲಿ ದಬ್ಬಾಳಿಕೆ ದೌರ್ಜನ್ಯಗಳು ನಡೀತವೆ. ಸಾರ್ ಹೇಳ್ದಂಗೆ ಆ ಊರವ್ರು ಬಂದಿಲ್ಲ, ಬರಲ್ಲ ರೀ, ಗಲಾಟೆ ಹೋಗ್ತಾರಂತೆ. ನಾವು ಬಂದು ನಾನು ಇದೇ ಇದರಲ್ಲಿ ಹುಟ್ಟಿರೋದು,
ಅಲ್ಲಿ ಊರಲ್ಲಿ ಜಗಳ
ನೋಡಪ್ಪ, ಅಕಸ್ಮಾತ್
ಇದೇ
ಆಗತ್ತೆ,
ಅವ್ರು ಕೇಳಿದಾಗ
ತಾಲೂಕಲ್ಲೇ ಸರ್.
ಮೆಂಬರ್ಗಳು ಜಗಳ ಆಗತ್ತೆ, ಅವ್ರು ಎಲ್ಲಿ
ನಾನು ಆನ್ಸರ್
ಅದೇ
ಕೊಡ್ತಾರೆ?
ಮಾಡ್ಬೇಕಾ ಬೇಡ?
ಸರ್,
ಮಾಡಬೇಕು ಅಂತ
ಭಯ,
ನೀವು ಹೇಳಿದ್ದೆ ತಾನೆ ಸರ್.
ಸರ್, ಅಲ್ಲಿ
ನಮಗ್ ಭಯ.
ಇವಾಗ ನೀವು ಆ ಊರಿನವ್ರು ಇದಾರ ಅಂತ ಕೇಳಿಲ್ವಲ್ಲ
ಕೆಲಸ ಆಗಿದ್ರೆ ನಾನು ಬರಲ್ಲ.
ಈಗ ಆ ಊರ್ನವರೇ ಅಧ್ಯಕ್ಷರು ಬಂದು ನಮ್ ಕೆಲಸ ಆಗ್ಬೇಕು ಅಂತಂದಾಗ ನಾನೇನ್ ಮಾಡ್ಬೇಕು?
ಹಾಂ ಅಯ್ಯೋ, ಅಧ್ಯಕ್ಷರು ಬಂದು ಕೆಲಸ ಆಗಿದೆ ಅಂದ್ರೆ ತೋರಿಸ್ಬಿಡ್ಲಿ.
ಅಧ್ಯಕ್ಷರನ್ನ ಕಂಡು ಭಯ ಪಟ್ಟೆ ಊರ್ ಜನ ಬರಲ್ಲ,
ಇಲ್ಲ ನೀವು ಬನ್ನಿ, ಕೆಲಸ ಆಗಿದ್ರೆ ನಾವು ಮಾತಾಡೋಣ.
ಆಯ್ತು,
ಊರ್ ಜನ ಅದಕ್ಕೆ
ಆಗ
ಒಂದಿನ ಹೋಗೋಣ
ಬರಲ್ಲ.
ಆಗದೆ ಇರೋದಕ್ಕೆ ನಾವು
ನಡೀರಿ, ಪರಿಶೀಲನೆ
ಇವಾಗಲೇ ಹೋಗೋಣ ನಡಿ ಸರ್.
ದೂರ ಕೊಡ್ತಾ ಇರೋದಿಲ್ಲ, ಕೆಲಸ ಆಗಿಲ್ಲ ಅದಕ್ಕೆ ಕೊಡ್ತಾ ಇದೀವಿ, ಅದನ್ನ ನಿಲ್ಸಿರಿ.
ಪರಿಶೀಲನೆ ಮಾಡ. ಈಗ
ಪರಿಶೀಲನೆ ಮಾಡಿ
ಆಗಿರೋದನ್ನ ಏನಕ್ಕೆ ನಿಲ್ಸ್ತೀರ?
ಈಗ ನೋಡಿ, ಈಗ ಮಧ್ಯಾಹ್ನ ಬನ್ನಿ, ಪಿ ಡಿ ಒ ಬರ್ತಾರೆ.
ಮಾಡಿವಾಗ ಬಿಲ್ ಮಾಡಿ, ನಾವು ಬೇಡ ಅಂತ ಹೇಳಿಲ್ಲ, ಅವ್ರವ್ರ ಟೈಮಲ್ಲಿ ಹೊಡಿಯಲ್ಲ.
ಯಾವಾಗ ನಡೀರಿ, ಕರೀರಿ, ಇವಾಗ ನಡೀರಿ, ಬರ್ತೀವಿ.
ಇವ ಇವತ್ತು ಬರಲ್ಲ, ಈಗ ಮಧ್ಯಾಹ್ನವರೆಗೂ ಕೋರ್ಟ್ ಇದೆ, ಕೋರ್ಟ್ಗೆ ಹೋಗಿದ್ದಾನೆ. ಕೋರ್ಟಲ್ಲಿ ನಾವು ಇದು ಮಾಡ್ಕೊಂಡು
ಅಲ್ಲಲ್ಲ, ನೀವು ಹೇಳಿದ್ದು ಅದೇ ಊರವ್ರು ಬರ್ಬೇಕಂತೀರ, ಅದು ತಪ್ಪು
ಸರ್, ನಿನ್ನೆ ಫೋನ್
ಏನ್
ಸರ್.
ಮಾಡಿದ್ವಲ್ಲ ಅವ್ರು, ನಿನ್ನೆ
ಅದು
ಪ್ರಾಬ್ಲಮ್ ಇಲ್ಲ.
ಹಾ
ಆಯ್ತಾ?
ನೆನ್ನೆ ಬನ್ನಿ ಅಂತ ಹೇಳಿದ್ರಲ್ಲ.
ಅದೇ ಊರವ್ರು ಬರ್ಬೇಕಂತೀರಲ್ಲ, ಅದು ತಪ್ಪು. ಯಾಕಪ್ಪ ಅಂದ್ರೆ ಅಲ್ಲಿ ಕೆಲಸ ಆಗಿದ್ರೆ ಯಾರೋ ಬಂದು ಕೊಡಲ್ಲ, ಆಗದೆ ಇರೋದಕ್ಕೆ ಎಲ್ಲರೂ ಬಂದು ಕೇಳ್ತಾರೆ, ಅದನ್ನೇ ನೀವು ಕೇಳಬೇಕು.
ನೋಡಪ್ಪ, ಈ ಸಮಾಜದಲ್ಲಿ ಕಟ್ಟೆ ಕಡೆ ಮನುಷ್ಯನ ಕೂಡ ನಾವು ಗೌರವ ಕೊಡುವಂತ ಜವಾಬ್ದಾರಿ ನಮ್ದು. ಪ್ರೆಸ್ನವ್ರು ಇದ್ದಾರೆ, ಅವ್ರು ಕೇಳ್ಕೊಂಡು ಅವ್ರಿಗೂ ಗೊತ್ತಿದೆ ವಿಚಾರ. ಅವ್ರಿಗೆ ಯಾರಿಗೂ ಗೌರವ ಕೊಡ್ಬೇಡ, ನನಗೆ ಕೊಡು ಅಂದ್ರೆ ನಾನು ಕೊಡಕ್ ರೆಡಿ ಇದೀನಪ್ಪ.
ನಾನು ನಾನು ಆ ರೀತಿ ಹೇಳಿಲ್ವಲ್ಲ, ನಾನು ಅದೇ ಅಂತ ಹೇಳಿದೆ.
ಇನ್ನೇನು ಹೇಳ್ತಾ ಇದ್ದೀನಿ
ನಾನು ಹೇಳಿದ್ದೇನು ಗೊತ್ತಾ, ಆ ಊರವರೇ ಕೊಟ್ಟು ಕೊಡಬೇಕು ಅಂದ್ರಲ್ಲ ನೀವು, ಅದು ನಿಮಗೆ ವಿಷಯ ಅದಲ್ಲ ಸರ್.
ಇದು? ಇದು ಸಮಾಜ, ಇದು ಸಮಾಜ, ಪ್ರಜಾಪ್ರಭುತ್ವ, ಸಂವಿಧಾನ ಹಕ್ಕು, ಅದೆಲ್ಲ ನಾನ್ ಕಿತ್ಕೊಳಕ್ ನಾನು ಯಾರು ರೆಡಿ ಇಲ್ಲ.
ಹಾಂ, ಎಲ್ಲರೂ ಕೊಡ್ಬೋದು, ಎಲ್ಲರಿಗೂ ಇದೆ. ಇವಾಗ ನೀವು ಹೇಳಿದ ಮಾತು ಗಂಗೆ ಬಂದಿದ್ದು ಏನಪ್ಪ ಅಂದ್ರೆ ಆ ಊರವರೇ ಬರಬೇಕು.
ಸಮಾಜ ಸಮಾಜದಲ್ಲಿ ಅವ್ರಿಗಿರುವ ಅಧಿಕಾರ ನಾನು ಕಿತ್ಕೊಳಕ್ ಆಗಲ್ಲ.
ಹಾಂ ನೋಡಿ, ಆಯ್ತು. ನಮ್ಮ ಯುವ ಸರ್ ಅವರು ಮಾತಾಡೋದು ಏನಪ್ಪ ಅಂದರೆ, ಅದೇ ಗ್ರಾಮಸ್ಥರು ಬರಬೇಕಪ್ಪ, ಬೇರೆಯವರು ಯಾರು ಬಂದು ಕೊಟ್ರೇನೋ ನಾನು
ಅದೇ ಗ್ರಾಮಸ್ಥರು ಅಂದ್ರೆ ಸಮಾಜದಲ್ಲಿ
ನೀವೇ ತಾನೇ ಸರ್ ಹೇಳಿದ್ದು, ನೀವೇ ತಾನೇ ಹೇಳಿದ್ದು ಇವಾಗ.
ನಾನು ಮಾತಾಡ್ತೀನಿ, ನನಗೆಲ್ಲ ಗೊತ್ತಿದೆ ಸರ್, ನನಗೆ ಗೊತ್ತಿದೆ.
ನೋಡಿ ಮಂಜುನಾಥ್, ಸಮಾಜದಲ್ಲಿ ಕಟ್ಟಿ ಕಡೆ ಮನುಷ್ಯ ಬಂದ್ರು ಕೂಡ ಅವನು ಗೌರವ ಕೊಡುವ ಜವಾಬ್ದಾರಿ.
ನೀವು ಹೇಳಿಲ್ವಾ, ನಮ್ಮ ಲೈವಲ್ಲಿ ನಡೀತಾ ಜನ ನೋಡಿರ್ತಾರೆ ನೀವು ಹೇಳಿರೋದು.
ಹ್ಮ್
ಇವ್ರು ಹೇಳಿದ್ದೇನಪ್ಪ, ಅದೇ ಊರವ್ರು ಹೇಳ್ಕೊಟ್ಟಿದ್ದಾರೆ, ತೋರಿಸಿ ಇಲ್ಲಿ ಯಾರಿದ್ದಾರೆ ಅವರು, ಆ ಊರವರು ಅಂತೀರಾ?
ಕೊಡ್ಬೇಕು, ಕೊಡೋಕ್ ಬರಲ್ಲ. ಪಂಚಾಯತಿಗೆಲ್ಲ ನೀರಿದ ಊರವ್ರು ಏನಾರು ಇದ್ದಾರೆ.
ಆ ಊರವರೇ ಅಲ್ಲ, ಯಾರನ್ನ ಆಗಲಿ ಅಲ್ಲಿ ಕೆಲಸ ಆಗಿಲ್ಲ, ಸರ್ಕಾರ ದುಡ್ಡು ನಾವು ನಾವು ಜನ ತೆರಿಗೆ ಕಟ್ಟಿದ ದುಡ್ಡುನ ಪೋಲಾಗತ್ತಾ ಇದೆ ಅಂತ ಕೇಳೋದಕ್ಕೆ ಎಲ್ಲರಿಗೂ ಆಗ್ತಿದೆ, ಅದು ಕೇಳಬಾರ್ದು.
ನೋಡಪ್ಪ, ನೀವು ನೀವೇನ್ ಕೊಟ್ಟಿದ್ದೀರೋ ಅದನ್ನ ಮಾಡಿದ್ದೀನಿ ನಾನು. ಹ್ಮ್ ಹ್ಮ್
ಅದೇ ಊರವ್ರು ಬರ್ಬೇಕಂತ ಹೇಳ್ತಾರಲ್ಲ, ಇದು ತಪ್ಪು. ನೀವು ಮೇಲಾಧಿಕಾರಿ ಇದ್ದೀರ, ಕೆಲಸ ನಿಲ್ಲಿಸ್ಬಿಟ್ಟು ಕೆಲಸ ಆಗಿದೆ ತೋರಿಸಿ ಬನ್ನಿ, ಆಗಿದ್ರೆ ನಾವು ಹೋಗ್ತೀವಿ, ಆಯ್ತು ಸರ್, ಮಾಡಿ ಬನ್ನಿ, ಬನ್ನಿ ಹೋಗೋಣ, ಕರೀರಿ ನಿಮ್ಮ ಪಿ ಡಿ ಇಂಥ ಅಧಿಕಾರಿಗಳಿಗೆ ಏನಂತ ಗೊತ್ತಿಲ್ಲ.
ಹ್ಮ್ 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 ಆಯ್ತು, ಬನ್ನಿ, ಮಧ್ಯಾಹ್ನ ಹೋಗೋಣ ಬನ್ನಿ. ಮಧ್ಯಾಹ್ನ ಪಿ ಡಿ ಒ ಮಧ್ಯಾಹ್ನ ಬರ್ತಾನೆ, ಬನ್ನಿ.
ಇವಾಗ ಸ್ವಲ್ಪ ಅಧಿಕಾರಿಗಳು ಸ್ವಲ್ಪ ಓದಿರ್ತಿಲ್ಲ, ಅರ್ಧ ಬರ್ಧ ಓದಿ ಬಂದಿರ್ತಾರೆ. ನನಗೆ ವಿಚಾರ ಓದಿಲ್ಲ ಅಂದ್ರೆ ಕೂಡ ನನಗೆ ವಿಚಾರ ಗೊತ್ತು, ಓದಿದ್ದೀವಿ ನಾವು, ಓದಿ ಬಂದಿರೋದೆ. ಈ ರೀತಿ ಅದೇ ಊರವ್ರು ಬರಬೇಕು, ಅವರೇ ಕೊಡಬೇಕು, ಅದೇ ಊರವ್ರು ಕೊಡಲ್ಲಪ್ಪ ಒಬ್ರು, ಯಾಕಂದರೆ ಅಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಇರುತ್ತೆ.
ಅಲ್ಲಿ ದಬ್ಬಾಳಿಕೆ ನಡುತ್ತೆ, ದೌರ್ಜನ್ಯ ನಡುತ್ತೆ, ಊರ್ ಮೆಂಬರ್ ಸುಮ್ಮನೆ ಇರ್ತಾನ.
ಇವಾಗ ಬೇರೆಯವರು ಬಂದು ಕೊಡ್ತಾರೆ, ಇದನ್ನು ಪರಿಶೀಲನೆ ಮಾಡಿ ಮೇಲಧಿಕಾರಿ, ಇಲ್ಲಿ ಯಾರು ಇಂಜಿನಿಯರ್ ಇರ್ತಾರೆ ಹೋಗಿ ನೋಡ್ರಪ್ಪ ಅಂತ ಕ ನೋಡಿಸಿ ಕೆಲಸ ಆಗಿಲ್ಲ ಸ್ಟಾಪ್ ಮಾಡೋ ಕೆಲಸ ಮೇಲಧಿಕಾರಿ ಆಗಿರೋ ಇವ ಮಾಡಬೇಕು. ಹದಿನಾರು ಪಂಚಾಯತಿಗೆ ಇವರು ದೊಡ್ಡ ಸ್ಥಾನದಲ್ಲಿರೋರು, ಇವರೆಲ್ಲ ಅವ್ರು ಮಾಡೋದು ಕರೆಕ್ಟ್ ಇದೆ, ಆ ಊರವರೇ ಬರಬೇಕು ಅನ್ನೋದು ತಪ್ಪು ಈ ಸಂದೇಶ ಆಯಿತು. ಇವಾಗ ಇದನ್ನು ನಿಲ್ಲಿಸ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಭಾರತಿ ಮೇಡಮ್ ಅವ್ರಿಗೆ, ಅವರು ಇಂಜಿನಿಯರ್ ಇದ್ದಾರೆ.
ಇಂಜಿನಿಯರ್ ಅಲ್ಲಪ್ಪ, ಎಡಿ
ಹಾಂ ಹೇಳಿ, ಓಕೆ ಓಕೆ, ಹಾಂ ನನಗೆ ಹೇಳಿ ಮೇಡಮ್ ಅವರು ಇದ್ದಾರೆ, ಅವರಿಗೆ ತಿಳಿಸಿದ್ದಾರೆ ಸಾರು, ಇವಾಗ ನಿಲ್ಲಿಸ್ತೀವಿ ಅಂದಿದ್ದಾರೆ.
ನರೇಗಾ ಎಡಿ. ಹ್ಮ್
ಇವತ್ತಿಂದ ಎನ್ ಎಮ್ ಆರ್ ಮತ್ತೆ ಹೋದರೆ ಇಲ್ಲಿ ಪ್ರತಿಭಟನೆ ಕೆ ಆರ್ ಎಸ್ ಪಕ್ಷದಿಂದ ಪ್ರತಿಭಟನೆ ಮಾಡ್ತೀವಿ ಅಂತ. ಯಾಕಂದರೆ ಈ ಅಧಿಕಾರಿಗಳು ಸ್ವಲ್ಪ ಬ ದಪ್ಪದ ಚರ್ಮ ಇರುತ್ತೆ, ಹೇಳ್ಬಿಟ್ಟು ಹೋಗ್ತಾರೆ, ಮತ್ತೆ ಅವ್ರು ಬರ್ತಾರೆ ಇಲ್ಲ ನೋಡೋಣ, ಮತ್ತೆ ಮಾಡೋದು ಮಾಡೋಣ ಅಂತಾರೆ. ಆದರೆ ಈ ಕೆ ಆರ್ ಎಸ್ ಪಕ್ಷ ಯಾವತ್ತೂ ಬಿಡಲ್ಲ. ಅದರಿಂದ ಇವತ್ತು ಅವ್ರು ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ, ಇವತ್ತು ನಿಲ್ಲಿಸ್ತಾರೆ ಅಂತ ನನಗೆ ಭರವಸೆ ಇದೆ. ನೋಡೋಣ. ಹಾಂ, ಮುಂದಿನ ವಿಚಾರ ಯಾರು ಮಾತಾಡಿ ಮಾತಾಡಿ.
ಎಲ್ಲಿದೆ ಪಾರಂಡಲ್ಲಿ ಬಿಟ್ಟು ಯಾವ್ದು ಊರು?
ಬನ್ನಿ.